ಯಡಿಯೂರಪ್ಪನವ್ರು ಸ್ಟೇಜ್ ಮೇಲೆ ಕೇಳಿದ್ರು, ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಕೊಡಿ ನರೇಂದ್ರ ಮೋದಿ ಅವರೇ ಅಂತ, ಕೊಡಿ ನಮ್ಗಿಲ್ಲಿ ಮರ್ಯಾದೆ ಹೋಗ್ತಾ ಇದೆ ಅಂತ. ನಿಮ್ಮಲ್ಲಿರೋ ಟಾಪೆಸ್ಟ್ ಲೀಡರ್ಸು, ಕೇಂದ್ರ ಸಚಿವರುಗಳು, ರಾಜ್ಯದಲ್ಲಿರುವಂತಹ ಎಷ್ಟೋ ಸಲ ಮುಖ್ಯಮಂತ್ರಿ ಆದವರು, ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿರೋರು ಅಲ್ಲ ಸರ್.
ಮೇಡಮ್ ಕೇಳದೇನೆ ಕೊಟ್ಟಿದಾರಲ್ಲ ಮೇಡಮ್, ಅದ್ರ ಬಗ್ಗೆನೂ ಚರ್ಚೆ ಮಾಡ್ಬೇಕಲ್ಲಮ್ಮ.
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಕೇಳದೇನೆ ಅಲ್ಲ, ನೀವು ಯಾಕೆ ಒಬ್ರು ಮಾತಾಡಲ್ಲ?
ಕೇಳದೇನೆ ಕೊಡಿ. ಭಾರತದ ಇತಿಹಾಸದಲ್ಲೇ ನಮ್ಮ ಸ್ವಾತಂತ್ರ್ಯದ ನಂತರ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ಕೇಳದೇನೆ ಕೊಟ್ಟಿರೋದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀಯಲ್ಲ ನೀವು?
ನೀವು ಒಬ್ರು ನಿಮ್ಗೆ ಶಕ್ತಿಯನ್ನೇ ಇಲ್ಲ ಸರ್, ಶಕ್ತಿನೇ ಸರ್. ರಾಜ್ಯದ ಬಗ್ಗೆ ಮಾತಾಡುವಾಗ ಪಕ್ಷಾತೀತವಾಗಿ ಮಾತಾಡ್ಬೇಕಾಗತ್ತೆ.
ರಾಜ್ಯ ಮೇಡಮ್, ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳಿ ಮೇಡಮ್, ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಮೇಡಮ್, ಪ್ರಹ್ಲಾದ್ ಜೋಶಿ ಅವರು ರೆಗ್ಯುಲರ್ ಆಗಿ ಮಾತಾಡ್ತಾ ಇರ್ತಾರೆ ಅಲ್ಲ, ಮಾತಾಡ್ತಾ ಇರ್ತಾರೆ ಇದೇ ವಿಷಯಗಳನ್ನ.
ಅನಿಲ್ ಚಳಿಗೇರಿ ಸರ್, ಒಬ್ರ ಹೆಸರು ಹೇಳಿ, ಒಬ್ರ ಹೆಸರು ಹೇಳಿ. ನಾನು ಯಡಿಯೂರಪ್ಪನವ್ರ ಹೆಸರು ಹೇಳಿದ್ನಲ್ಲ, ನೀವು ಒಬ್ರ ಹೆಸರು ಹೇಳಿ. ಏನ್ ಮಾತಾಡ್ತಾ ಇದ್ದಾರೆ? ಏನಂತ
ಹೋಗಿ ಹೋಗಿ ಮೀಟಿಂಗ್ ಮಾಡಲ್ವಾ ಮಿನಿಸ್ಟರ್ಗಳ ಜೊತೆಗೆ ನಮ್ಮ ಸರ್ಕಾರದ್ದು?
ಮೀಟಿಂಗ್ ಅಲ್ಲ ಸರ್, ಅಟ್ಲೀಸ್ಟ್ ಜನರಿಗೆ ನಾವು ಜನಪರವಾಗಿದ್ದೇವೆ, ರಾಜ್ಯದ ಪರವಾಗಿದ್ದೇವೆ ಅನ್ನುವಂತಹ ಒಂದು ಭರವಸೆ ಮೂಡಿಸುವಂತಹ ಒಂದ್ ಧೈರ್ಯದಿಂದ ಮಾತಾಡ.
ನಾನು ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಟ್ಯಾಕ್ಸ್ ಕಡಿಮೆ ಮಾಡಿರೋ ಉದಾಹರಣೆ ಇನ್ನೊಂದ್ಸರಿ ಹೇಳ್ಬಿಡಿ ಮೇಡಮ್.
30 ಸೆಕೆಂಡ್ ಹೇಳ್ಬೋದಾ? ಬರ
ಟ್ಯಾಕ್ಸ್
ಟ್ಯಾಕ್ಸ್ ಕಡಿಮೆ ಮೇಡಮ್, ಟ್ಯಾಕ್ಸ್
ಪರಿಹಾರವನ್ನು.
ನಾನ್ ಮಾತಾಡ್ತಾ ಇರೋದೇನು, ನೀವ್ ಹೇಳ್ತಾ ಇರೋದೇನು?
ಜನರಿಗೆ ಬರುತ್ತೆ ಮೇಡಮ್. ನಾನು ಹೇಳ್ತಾ ಇರೋದು ಜನರಿಗೆ ಉಪಯೋಗ ಆಗ್ತಾ ಇದೆ, ಜನರಿಗೆ ಉಪಯೋಗ ಆಗ್ತಾ ಇದೆ ಅಲ್ವಾ?
ರಾಜ್ಯಕ್ಕೆ ಬರಬೇಕಾಗಿರುವ ಅನುದಾನಗಳ ಬಗ್ಗೆ ಮಾತನಾಡುವಂತಹ ಶಕ್ತಿ, ದಮ್ಮು, ತಾಕತ್ತು ಬಿಜೆಪಿಯಲ್ಲಿ ಒಬ್ಬ ನಾಯಕನಿಗೂ ಇಲ್ಲ.
ಏನಿಲ್ಲ ಮೇಡಮ್, ಅದನ್ನ
ಭಯ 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 ನಿಮ್ಗೆ.
ಕೇಳದೆ.